ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ಕುಂಭರಾಶಿಯ ಭವಿಷ್ಯ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. 2019ನೇ ಇಸ್ವಿ. ಈ ಏಪ್ರಿಲ್ ತಿಂಗಳಲ್ಲಿ ಒಟ್ಟು 5 ಗ್ರಹಗಳ ರಾಶಿ ಪರಿವರ್ತನೆ ಆಗ್ತಾ ಇದೆ, ಅಂದ್ರೆ ಸ್ಥಾನ ಪರಿವರ್ತನೆ ಆಗ್ತಾ ಇದೆ. ಈ ಗ್ರಹಗಳ ಸ್ಥಾನ ಪರಿವರ್ತನೆಯಿಂದ ನಿಮಗೇನೇನು ಶುಭ ಮತ್ತು ಅಶುಭ ಫಲಗಳು ಸಿಗುತ್ತದೆ ಎಂಬುದನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಿಮಗೆಲ್ಲ ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗೆಲ್ಲ ನಿಮ್ಗೆ ಇಲ್ಲಿವರೆಗೂ 6ನೇ ತಾರೀಕು ಏಪ್ರಿಲ್ವರೆಗೂ ಶ್ರೀ ವಿಳಂಬಿನಾಮ ಸಂವತ್ಸರ ಇತ್ತು. 6ನೇ ತಾರೀಕು ಏಪ್ರಿಲ್ 2019ರಿಂದ ಶ್ರೀ ವಿಕಾರಿ ನಾಮ ಸಂವತ್ಸರ ಸ್ಟಾರ್ಟ್ ಆಗುತ್ತೆ. ಹಿಂದೂ ಧರ್ಮದವರಿಗೆ, ನಾವೆಲ್ಲ ಯಾರ ಹಿಂದೂ ಧರ್ಮದವರಿದ್ದೀರಿ ಅವ್ರಿಗೆಲ್ಲ ಸಹ ಹೊಸ ವರ್ಷ 6ನೇ ತಾರೀಕಿಂದ. ಅದಕ್ಕೆ ನಿಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜನವರಿ 1ನೇ ತಾರೀಕು ಆಂಗ್ಲ ಕ್ಯಾಲೆಂಡರ್ ಅನುಸಾರ ಹೊಸ ವರ್ಷವನ್ನ ನೀವು ಆಚರಿಸಿದ್ದೀರಾ. ರವಿ ಗ್ರಹ 14/4/2019ರಂದು ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಇದೆ. ಯಾರ್ಯಾರು ರಾಜಕೀಯ ವ್ಯಕ್ತಿಗಳಿದ್ದೀರಿ, ಈಗೆಲ್ಲ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ ಈ ಏಪ್ರಿಲ್ ಮತ್ತು ಮೇನಲ್ಲಿ. ಯಾರ್ಯಾರು ರಾಜಕೀಯ ವ್ಯಕ್ತಿಗಳಿದ್ದೀರಿ ಅವರಿಗೆ ಪದವಿ ಸಿಗುವಂತಹ ಚಾನ್ಸಸ್, ಪದವಿಯ ಪ್ರಾಪ್ತಿ. ನಿಮಗೆ ತುಂಬಾ ದಿನದಿಂದ ದೀರ್ಘ ರೋಗ ಇರುತ್ತೆ, ಕಾಯಿಲೆ ಹೋಗ್ತಾನೆ ಇರಲ್ಲ, ಎಷ್ಟು ಮೆಡಿಸಿನ್ ತಗೊಂಡ್ರು ಹೋಗ್ತಾ ಇರಲ್ಲ. ಆ ರೋಗ ಅನ್ನೋದು ಈ ತಿಂಗಳಲ್ಲಿ ವಾಸಿಯಾಗುತ್ತೆ, ರೋಗದಿಂದ ಮುಕ್ತಿ. ಎಂಥ ರೋಗ? ದೀರ್ಘಕಾಲದ ರೋಗದಿಂದ ಮುಕ್ತಿ. ಸರ್ಕಾರದಲ್ಲಿ ನಿಮಗೆ ಒಳ್ಳೆಯ ಪದವಿ ಅನ್ನೋದು ಸಿಗುತ್ತೆ, ಗೆಲುವು ನಿಮಗೆ ಬರುತ್ತೆ. ನಿಮ್ಮ ಭಾಷಣವನ್ನ ಅನೇಕ ಜನ ಕೇಳಿ ಆಕರ್ಷಿತರಾಗುವಂತ ಚಾನ್ಸಸ್ಸು ಈ ತಿಂಗಳಲ್ಲಿದೆ. ಬುಧದೇವರು ಕುಂಭರಾಶಿಯಿಂದ ಮೀನರಾಶಿಗೆ 11/4/2019ರಂದು ರಾಶಿ ಪರಿವರ್ತನೆ, 16/4/2019ರಂದು ಶುಕ್ರದೇವರು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಮಾತು ಆಕರ್ಷಣಮಯವಾಗಿರುತ್ತದೆ. ನಿಮಗೆ ಮುಖದಲ್ಲಿ ಕಳೆ ಅನ್ನೋದು ಈ ತಿಂಗಳಲ್ಲಿ ಬರುತ್ತೆ. ನೀವು ನೋಡಿದ ತಕ್ಷಣ ಅಟ್ರಾಕ್ಟಿವ್ ಫೇಸ್, ಡಲ್ ಆಗಿದ್ದಂಥ ಮುಖ ಬಿಳುಪಾಗಿ ಹೊಳಪಾಗುತ್ತೆ. ಹೆಣ್ಮಕ್ಳಾಗಿರ್ಲಿ ಗಂಡು ಮಕ್ಳಾಗಿರ್ಲಿ. ಎಷ್ಟೋ ದಿವಸದಿಂದ ನೀವು ಹುಡುಕ್ತಾ ಇರ್ತಾರೆ, ಮದ್ವೆನೇ ಆಗಿಲ್ವಲ್ಲ, ಮದ್ವೆನೇ ಸೆಟ್ ಆಗಿಲ್ವಲ್ಲ. ತಾಯಿ ತಂದೆ ಇದ್ರೆ ಅಯ್ಯೋ ನನ್ನ ಮಗಳಿಗೆ ಮದ್ವೆನೇ ಸೆಟ್ ಆಗಿಲ್ಲ. ತಾಯಿ ತಂದೆ ಗಂಡು ಮಕ್ಳಿಗೂ ಅಷ್ಟೇ ತಾಯಿ ತಂದೆ ಯೋಚನೆ ಮಾಡ್ತಾರೆ, ಎಲ್ಲೋ ಹೆಣ್ಣು ಹುಡುಗರು ಹುಡುಕ್ತಾ ಇದ್ದೀವಿ, ಮದುವೆನೇ ಆಗಿಲ್ಲ ಅಂದ್ರೆ. ಈ ತಿಂಗಳಲ್ಲಿ ನಿಮಗೆ ಹೆಣ್ಣು ಅಥವಾ ಗಂಡು ಹೆಣ್ಮಕ್ಳಾಗಿದ್ರೆ ಗಂಡು ಮಕ್ಳು ಸಿಗ್ತಾರೆ, ಗಂಡು ಹುಡುಗರಿಗೆ ಹೆಣ್ಮಕ್ಳು ಸಿಗುವಂತ ಚಾನ್ಸು, ಮದುವೆ ಆಗುವಂತಹ ವಿವಾಹ ಯೋಗ ಅನ್ನೋದು ಈ ತಿಂಗಳಲ್ಲಿದೆ. ಯಾರ್ಯಾರು ಕುಂಭ ರಾಶಿಯಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ವುಮನ್ ಇದ್ರೆ ಅಂಥವ್ರಿಗೆ ಪುತ್ರ ಜನ್ಮ ಆಗುವಂತ ಚಾನ್ಸಸ್ಸು ಈ ತಿಂಗಳಲ್ಲಿ ಇದೆ. ಯಾರಾದ್ರೂ ಡೆಲಿವರಿ ಈ ತಿಂಗಳಲ್ಲಿ ಮಗು ಆಗುವಂಥವ್ರಿಗೆ ಪುತ್ರ ಜನನ ಆಗುವಂತ ಚಾನ್ಸಸ್ ಇದೆ. ವಿವಾಹ ಯೋಗ ಅನ್ನೋದು ಈ ತಿಂಗಳಲ್ಲಿ ನಿಮಗೆಲ್ಲ ಕೂಡಿ ಬರುತ್ತೆ. ಶತ್ರುಗಳ ಮೇಲೆ ಜಯ, ಆದರೂ ಸಹ ಶತ್ರುಗಳು ವೃದ್ಧಿಯನ್ನು ಆಗ್ತಾರೆ. ಅದಕ್ಕೆ ಕೇರ್ಫುಲ್ ಆಗಿ ನೀವಿರ್ಬೇಕು. ಪದವಿ ಬಂದಿದೆ, ಶತ್ರುಗಳನ್ನ ಗೆಲ್ಬೋದು ಅಂದ್ರೂ ಹಿಂದಿನಿಂದ ಚೂರಿ ಹಾಕುವಂತ ಶತ್ರುಗಳು ಉತ್ಪತ್ತಿ ಆಗ್ತಾರೆ. ಹುಷಾರಾಗಿರ್ರಿ. ಮಂಗಳ ಗ್ರಹನು ವೃಷಭ ರಾಶಿಯಲ್ಲಿ ಸ್ಥಿತ. ತಾಯಿಗೆ ಕಷ್ಟ, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ, ಮನೆಯಲ್ಲಿ ಸ್ವಲ್ಪ ಜಗಳಗಳು ಆಗುವಂಥದ್ದು, ಘರ್ಷಣೆಗಳು ಆಗುವಂಥದ್ದು. ಅದಕ್ಕೆ ನೀವು ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗುವಂಥ ಚಾನ್ಸ್ ಇರುತ್ತೆ. ಸ್ವಲ್ಪ ನೀವು ಮನೆಯಲ್ಲಿ ಹೋದಾಗ ಹುಷಾರಾಗಿ ನೀವು ಮಾತಾಡಬೇಕು. ಯಾರ್ಯಾರು ಸಿಮೆಂಟ್ ವ್ಯಾಪಾರ ಮಾಡ್ತಾ ಇದ್ದೀರಾ, ಕಲ್ಲುಗಳ ವ್ಯಾಪಾರ ಮಾಡ್ತಾ ಇದ್ದೀರಾ, ಮೆಟಲ್ ಲೋಹಗಳ ವ್ಯಾಪಾರ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಳ್ಳೆ ಲಾಭ. ಯಾರಾದ್ರೂ ಮೆಟಲ್ ಇಂಡಸ್ಟ್ರಿಯಲ್ಲಿ, ಕುಂಭರಾಶಿಯವರು ಮೆಟಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರೆ ಒಳ್ಳೆ ಲಾಭ ಸಿಗುತ್ತೆ. ಸಿಮೆಂಟ್ಗಳನ್ನ ವ್ಯಾಪಾರಗಳಾಗದೆ ಇರೋರಂಥವ್ರಿಗೆ ಸಿಮೆಂಟ್ ವ್ಯಾಪಾರದಲ್ಲೂ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ಹಳ್ಳಿ ರೈತರಿಗೂ ಸಹ ಈ ತಿಂಗಳಲ್ಲಿ ಒಳ್ಳೆ ಲಾಭ ಅನ್ನೋದು ಸಿಗುತ್ತೆ. ರಾಹು ಮತ್ತೆ ಕೇತು, ರಾಹು ಮಿಥುನ ರಾಶಿಯಲ್ಲಿ, ಕೇತು ಧನುರ್ ರಾಶಿಯಲ್ಲಿ ಸ್ಥಿತನಾಗಿರೋದ್ರಿಂದ ನಿಮಗೆ ಮಾನಸಿಕ ವ್ಯಥೆ. ಯಾರು ಸಟ್ಟ ವ್ಯಾಪಾರ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಲಾಭ ಆಗುತ್ತೆ. ವೈನ್ ಶಾಪ್ ನಡೆಸುವಂಥವ್ರಿಗೂ ಸಹ ಒಳ್ಳೆ ಬೆನಿಫಿಟ್, ಲಾಭ ಅನ್ನೋದು ಈ ತಿಂಗಳಲ್ಲಿ ಆಗುತ್ತೆ. ನಿಮ್ಮ ಮುಖದಲ್ಲಿ ಸೌಂದರ್ಯ ಅನ್ನೋದು ಹೆಚ್ಚಾಗುತ್ತೆ. ಹೆಣ್ಮಕ್ಳಿಗೆ ಆಕರ್ಷಣವಾದ ಮುಖ ಆಗಿ ಮುಖ ಕಂಡು ನಿಮಗೆಲ್ಲ ಮದುವೆ ಯೋಗ ಅನ್ನೋದು ಈ ತಿಂಗಳಲ್ಲಿ ಇದೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ನ ಒತ್ತಿ. ನಾನು ಹಾಕುವಂಥ ಮತ್ತೆ ಮುಂದೆ ಹಾಕುವಂಥ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಾನೀಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಕುಂಭ ರಾಶಿ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ದು ಇಂಡಿವಿಜುವಲ್ ಆಗಿ ನಿಮ್ಮದೇ ಜಾತಕ ನೋಡಬೇಕು ಅಂದರೆ ನಿಮ್ಮ ಜನ್ಮ ತಾರೀಕು, ಜನ್ಮ ಸಮಯ, ಜನ್ಮ ಸ್ಥಳ ಬೇಕು. ಅದರಿಂದ ಕುಂಡಲಿ ಅಂದರೆ ನಿಮ್ಮ ಜನ್ಮ ಪತ್ರಿಕೆಯನ್ನು ಮಾಡಬೇಕಾಗುತ್ತೆ. ಅದೆಲ್ಲ ನೀವು ಕಮೆಂಟ್ ಮಾಡಿ, ನಾವು ನಿಮಗೆ ಅದಕ್ಕೆ ಉತ್ತರಿಸ್ತೀವಿ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲೆಲ್ಲಿ ಇದ್ದೀರಿ ಅಲ್ಲೆಲ್ಲ jyothishya ವಿಚಾರಗಳನ್ನ ಹಂಚಬೇಕು, ಜ್ಞಾನವನ್ನು ಹಂಚಬೇಕು. ಅದಕ್ಕೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿ, ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.